ಎಲ್ಲ ಇಲ್ಲಿ ರೋಡೆಲ್ಲ ಖಾಲಿ ಅಂತಾನ ಊರಾಗೆ.
ಪ್ಯಾಚ್ ವರ್ಕರ್ಗೆ, ಪ್ಯಾಚ್ ವರ್ಕ್ ಕಾಂಟ್ರಾಕ್ಟ್ ಅವ್ರಿಗೆ, ಪ್ಯಾಚ್ ವರ್ಕ್ ಕಾಂಟ್ರಾಕ್ಟ್ ಅವ್ರಿಗೆ ಬರ್ಬೇಕು, ಎಲ್ಲರೂ ಇಲ್ಲಿ ಬರ್ಬೇಕು.
ಅಲ್ಲಿ ಕುತ್ಕೊಂತಾರೆ 80,000 ದುಡ್ಡು ತಕೊಂಡು.
ಸರ್ಕಾರಿ ತಗೊಂಬರಕ್ಕೆ ಜೀವ. ರೋಡ್ ರೆಡಿ ಆಗ್ಬೇಕು. ಹೋದ್ರೆ 2000.
ಕುಟುಂಬಕ್ಕೆ ಪರಿಹಾರ ಸಿಗ್ಬೇಕು. ಒಂದೇನೋ ಅನಾಹುತ ಆಗಿದೆ ಅಂದರೆ ಇಲ್ಲಿ ರೋಡ್ಗಳು ವ್ಯವಸ್ಥೆಗಳು ಸರಿಯಾಗಿ ಇದಿಲ್ಲ, ಗುಂಡಿ ಗುದ್ರುಗಳು ಬಿದ್ದಾವೆ, ಎಷ್ಟೋ ಜನ ಸತ್ತಿದ್ದಾರೆ. ಇದಕ್ಕೆ ಕಾರಣ ಸರ್ಕಾರ, ಉಪಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿಗಳು ಬರಲೇಬೇಕು. ಯಾಕೆ ಗೊತ್ತಾ? ಈ ಗೃಹ ಸಚಿವರು ಬರಲೇಬೇಕು, ನಮ್ಮ MLA ಬರಬೇಕು. ಇದಕ್ಕೆಲ್ಲ ಕಾರಣ ಅವರೇ. ಇದನ್ನೆಲ್ಲ ಮ್ಯಾನೇಜ್ ಮಾಡಬೇಕು ಅಂದರೆ ಅವ್ರು ಬಂದೇ ಬಂದು ಪರಿಹಾರ ಕೊಡಬೇಕು. ಅವ್ರ ಕುಟುಂಬಸ್ಥರಿಗೆ ಏನಾದರೂ ಪರಿಹಾರ ಕೊಟ್ಟರೆ ಏನೋ ಒಂದು ಅನುಕೂಲ ಆಗುತ್ತೆ. ಸತ್ತಿರೋರು ಸತ್ತೋಗ್ಯಾರೆ, ಬದುಕಿಸೋಕ್ಕಾಗಲ್ಲ.
ಇನ್ ಮುಂದೆ ಅನಾಹುತ ಆಗೋದು ಕಮ್ಮಿ ಆಗ್ಬೇಕು ಅಷ್ಟೇ.
ಇನ್ನು ಮುಂದೆ ಅನಾಹುತ ಆಗೋದು ಕಡಿಮೆ ಆಗಬೇಕು. ಎಷ್ಟು
ಅಧಿಕಾರಿಗಳನ್ನ ಪ್ರತಿದಿನ ಭೇಟಿ ಮಾಡ್ತಲೇ ಇದ್ದೀವಿ. ಇವತ್ತು ಪ್ರಾರಂಭ ಮಾಡ್ತೀವಿ, ಆ ಕಡೆ ಮಾಡ್ತಾ ಇದ್ದೀವಿ, ಈ ಕಡೆ ಮಾಡ್ತಾ ಇದ್ದೀವಿ ಅಂತ ನಮಗೆ ವಿರೋಧ ಪಕ್ಷದ ಮುಖಂಡರುಗಳಿಗೆ ಸಬೂಬುಗಳನ್ನ ಹೇಳ್ಕೊಂಡು ಅಧಿಕಾರಿಗಳು ಬರ್ತಾ ಇದ್ದಾರೆ ಹೊರತು ಕಾರ್ಯಗತ ಮಾಡ್ತಾ ಇಲ್ಲ. ಇದರಲ್ಲಿ ಯಾವ ಹಸ್ತಕ್ಷೇಪ ಇಲ್ಲ. ನಾವು ಇವತ್ತು ಶಾಸಕರ ಹತ್ರ ಮಾತಾಡಿದ್ದ ಇದೆ. ನಾಳೆ ಆತನ ಮನೆಗೆ ಬಂದು ಸಾಂತ್ವನ ಹೇಳಿ ಅವ್ರಿಗೇನಾದರೂ ಪರಿಹಾರ ರೂಪದಲ್ಲಿ ಮಾಡೋಣ ಅಂತ ಒಬ್ಬ ಮಾತು ಕೊಟ್ಟಿದ್ದಾರೆ. ಅವ್ರೇನಾದರೂ ನಾಳೆ ಬರ್ದ ನಾಳೆಯಿಂದ ಇಲ್ಲಿ ಕೆಲಸ ಪ್ರಾರಂಭ ಆಗಲಿಲ್ಲ ಅಂದರೆ ನಿರಂತರವಾಗಿ ಇಲ್ಲಿ ಈ ರಸ್ತೆಯನ್ನು ಬಂದ್ ಮಾಡಿ ಇಡೀ ಸಾರ್ವಜನಿಕರು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಬಂದ್ ಮಾಡೋಕ್ಕೆ ಆಗ್ರಹ ಮಾಡ್ತಾ ಇದ್ದೀವಿ.
ಸ್ಯಾಂಕ್ಷನ್ ಆಗಿದೆ. ನನ್ನ ಹೆಸರು ರಮೇಶ್ AW ಮಾತಾಡೋದು. 10 ಕಿಲೋಮೀಟರ್ ಸ್ಯಾಂಕ್ಷನ್ ಆಗಿರೋದು. ಇಲ್ಲಿ ಮೆಟೀರಿಯಲ್ ಸ್ಟಾಕ್ ಮಾಡ್ಕೊಂತ ರೀ-ರೀಚಲ್ ಮಾಡೋದಕ್ಕೆ ಅಲ್ಲಿ ಮೆಟೀರಿಯಲ್ ಸ್ಟಾಕ್ ಆಗ್ಬಿಟ್ಟಿತ್ತಾಗಲೇ. ಅಲ್ಲಿ ಆ ಕಡೆ ಬಾರ್ಡರ್ ಹತ್ರ ಸ್ಟಾಕ್ ಆಗಿತ್ತು. ಅದಕ್ಕೆ ಅಲ್ಲಿ 3 ಕಿಲೋಮೀಟರ್ ಆಗೋಯ್ತು. ಇವತ್ತು ಆಸ್ಫಾಲ್ಟ್ ಮಾಡ್ತಾ ಇದ್ದಾರೆ, ನಿನ್ನಿಂದ ಮಾಡ್ತಾ ಇದ್ದಾರೆ. ಇನ್ನು 3 ದಿನದಲ್ಲಿ ಆಸ್ಫಾಲ್ಟಲ್ಲಿ ಮುಗಿದೋಗುತ್ತೆ. Full shift batch full shift ಇಲ್ಲಿ ಮಾಡಿ ನೀವು ಒಂದು 3 ತಿಂಗಳೊಳಗೆ ಕಂಪ್ಲೀಟ್ ಮುಗಿಸ್ಕೊಡಿ, ರೀಚ್ ಮುಗಿಸ್ಕೊಡ್ದು. ಅವ್ರು ಆ್ಯಕ್ಚುಲಿ ಹೇಳಿದ್ರು ನಂಗೆ 4 ತಿಂಗಳು ಟೈಮ್ ಕೊಡಿ ಅಂತ ಹೇಳಿರೋದು. ಈಗ ಒಂದು ತಿಂಗಳಲ್ಲಿ ಅಲ್ಲಿ 3 ಕಿಲೋಮೀಟರ್ ಮುಗಿಸ್ತಾ ಇದ್ದಾರೆ. ಇನ್ನು ಈ 7 ಕಿಲೋಮೀಟರ್ ನಾನು 3 ತಿಂಗಳು, ಮ್ಯಾಕ್ಸಿಮಮ್ 3 ತಿಂಗಳು ಮುಗಿಸ್ಕೊಡ್ತೇನೆ.
ಸರ್, ಅಲ್ಲಿವರೆಗೂ ಪ್ರತ್ಯೇಕ ವ್ಯವಸ್ಥೆ ಆದ್ರೂ ಮಾಡಬೇಕು ತಾನೇ? 3 ತಿಂಗಳಂದ್ರೆ ಅಲ್ಲಿ
ಅಲ್ಲ, ಈಗ ಇದು ಸ್ಕ್ಯಾರಿಫೈ ಮಾಡಿ ಈಗ ಶುರು ಮಾಡ್ಬಿಡುತ್ತೆ. ಈಗ
ಟಾರ್ ರೋಡ್ ಪ್ಯಾಚ್ ಮಾಡೋಂಥ ಕೆಲಸಗಳೇ ಮಾಡಿಲ್ವಲ್ಲ ಸರ್?
ಆಗ್ತಾ ಇದೆ. ಇವತ್ತು ಹಬ್ಬ ಅಂದಿದ್ರೆ ಎಲ್ಲ ಡ್ರೈವರ್ಗಳೆಲ್ಲ ಸ್ವಲ್ಪ ನಾನು ನಿನ್ನೆ ರಾತ್ರಿ ಹೇಳಿದ್ದೆ. ಹಾಗಾಗಿ ಇದಾಯ್ತು. ಈಗ ಶಿಫ್ಟ್ ಮಾಡ್ತಾ ಇದ್ದಾರೆ.
ಸರ್, ಕೆಲಸ ಆಯ್ತು, ಶಿಫ್ಟ್ ಮಾಡ್ಲಿ. ಅಲ್ಲಿನವರೆಗೂ ಇಲ್ಲಿನ ಅಕ್ಕಪಕ್ಕ ರೈತರುಗಳೆಲ್ಲ ರೇಷ್ಮೆ ಇಟ್ಕೊಂಡು, ರೇಷ್ಮೆ ಹುಳ ಇಟ್ಕೊಂಡಿದ್ದಾರೆ. ಒಂದು ದಿವಸ ಕೆಲಸ ಸೇತುವೆ ಹತ್ರ ಕೆಲಸ ಮಾಡ್ತಾ ಇರ್ತಕ್ಕಂಥ ಒಂದಿಷ್ಟು ನೀರ್ ಹಾಕೊಂಡು ಕೆಲಸ ಮಾಡ್ತಾ ಇಲ್ಲ. ಸಾರ್ವಜನಿಕರಿಗೆ ತುಂಬಾ ತೊಂದರೆ ಆಗ್ತಾ ಇದೆ ರೋಗಗಳು. ಅಲ್ಲ ಒಂದು. ಎರಡನೇದು, ನೀವು 3 ತಿಂಗಳು ಆಗ್ತೈತೆ ಎಂಬುದಾಗಿ ದೊಡ್ಡ ದೊಡ್ಡ ಏನ್ ಗುಂಡಿಗಳು ಇದಾವೆ, ಅಪಘಾತ ಆಗ್ತಕ್ಕಂಥದ್ದು, ಆ ಗುಂಡಿಗಳನ್ನ ಅದನ್ನ ತಾವು ಮುಚ್ಚಿಸ್ಬೇಕು.
ಇಲ್ಲ, ಈಗ
ಮುಚ್ಚಿಸ್ತಾ ಇದ್ರೆ ಇನ್ನೂ ದಿನ ಪ್ರತಿದಿನ ಸಾವುಗಳಾಗಂದ್ರೆ ಅನುಮಾನ ಇಲ್ಲ.
ರಸ್ತೆ ಮಾಡ್ಬೇಕಾದ್ರೆ ಮುಂಜಾಗ್ರತೆ ಕ್ರಮಗಳು ಏನ್ ತಗೊಂಡಿದ್ದೀರಾ ನೀವು? ರೂಲ್ಸ್ ಏನ್ ಫಾಲೋ ಮಾಡಿದೀರಾ ನೀವು?
ಸಿಡಿ ಹತ್ರ ಎಲ್ಲ ಬ್ಯಾನರ್ ಹಾಕಿ ರಸ್ತೆ ಕಾಮಗಾರಿ
ಎಲ್ಲ ಹಾಕ್ಯಾರ, ಎಲ್ಲ ಹಾಕ್ಯಾರ, ಎಲ್ಲ.
ಸರ್, ಈಗ ಬ್ರಿಡ್ಜ್ ಯಾವುದೇ ಮಾರ್ಗಸೂಚಿ ಹಾಕಿಲ್ಲ ಸರ್ ನೀವು. ಇಲ್ಲ ಸರ್, ಒಂದು ಇಲ್ಲ ಸರ್.
ಆಮೇಲೆ ಅಲ್ಲಲ್ಲಿ ಈಗ 2 ಕಿಲೋಮೀಟರ್ ಒಂದು, ಆ ಕಡೆ ಒಂದು, ಈ ಕಡೆ ಒಂದು ರಸ್ತೆ ಕಾಮಗಾರಿ ಪ್ರಗತಿಯಲ್ಲಿದೆ.
ಸಿರಾಯಿಂದ ಬಂದ್ವಿ.
ನಿಧಾನವಾಗಿ ಚಲಿಸಿ ಅಂತ ಬೋರ್ಡ್
ಒಂದು ನಾಮಫಲಕನೂ ಕೂಡ ಇಲ್ಲ ಸರ್.
ಸಿರಾಯಿಂದ ನಾವು ಬಂದ್ವಿ.
ಇಡೀ ಮಾಧ್ಯಮದವರಿದ್ದಾರೆ.
ಸಿರಾಯಿಂದ ನಾವು ಬಂದಿದ್ದೀವಿ, ಅಲ್ಲಿಂದ ಯಾವುದೇ ರೀತಿ ಮಾರ್ಗಸೂಚಿ ಇಲ್ಲ, ಗುಂಡಿಗಳು ಮುಚ್ಚಿಲ್ಲ, ಗುಂಡಿಗಳಿಗೆಲ್ಲ ಮಣ್ಣು ಹಾಕ್ಸಿದೀರಾ. ಆ ತರ ಇದೆ ನಿಮ್ದು ಏನು ಮಾರ್ಗಸೂಚಿ? ಆ ತರ ಇದೆಯಾ?
ಗುಂಡಿಗಳಿಗೆ ಯಾರು ಮಣ್ಣು ಹಾಕ್ತಾರ ಸರ್?
ಸರ್, ಉತ್ತರ ಕೊಡಿ ಸರ್.
ನಿಮ್ಮ.
ಸರ್.